ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಆಪ್ಷನ್ ಚೈನ್ನ ಅನಾಲಿಸಿಸ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಆಪ್ಷನ್ ಚೈನ್ನ ಓಪನ್ ಮಾಡಿ. ನೀವು ಗೂಗಲ್ಗೆ ಹೋಗಿ ಆಪ್ಷನ್ ಚೈನ್ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಸಿಗತ್ತೆ. ಇದರಲ್ಲಿ ತುಂಬಾ ವ್ಯಾಲ್ಯೂಸ್ ಹಾಗೆ ಕಾಲಮ್ಸ್ ಇದೆ. ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದ್ರೆ ನೀವು ಯೂಸ್ ಮಾಡುವ ಬ್ರೋಕರೇಜ್ ಆ್ಯಪ್ನಲ್ಲೇ ಆಪ್ಷನ್ ಚೈನ್ನ ಓಪನ್ ಮಾಡಬಹುದು. ಝೀರೋದಾದ ಕೈಟ್ ಆ್ಯಪ್ನಲ್ಲಿ ಈ ರೀತಿಯಾಗಿ ಆಪ್ಷನ್ ಚೈನ್ನ ಓಪನ್ ಮಾಡಬಹುದು. ಧನ್ ಆ್ಯಪ್ನಲ್ಲಿ ಈ ರೀತಿಯಾಗಿ ಆಪ್ಷನ್ ಚೈನ್ನ ಓಪನ್ ಮಾಡಬಹುದು. ಹಾಗೆ ಗ್ರೋ ಆ್ಯಪ್ನಲ್ಲಿ ಈ ರೀತಿಯಾದ ಆಪ್ಷನ್ ಚೈನ್ನ ಓಪನ್ ಮಾಡಬಹುದು. ನಾನು ಇಲ್ಲಿ ಗ್ರೋ ಆ್ಯಪ್ ಅನ್ನ ಓಪನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸ್ಟಾಕ್ಸ್ ಅಥವಾ ಇಂಡೆಕ್ಸ್ನ ಆಪ್ಷನ್ ಚೈನ್ ಬೇಕೋ ಅದನ್ನ ಓಪನ್ ಮಾಡ್ಕೋಬಹುದು. ಟಾಪ್ ಅಲ್ಲಿ ಇಂಡೆಕ್ಸ್ನ ನೇಮ್ ಇದೆ, ಹಾಗೆ ಪಕ್ಕದಲ್ಲಿ ಎಕ್ಸ್ಪೈರಿ ಡೇಟ್ ಇದೆ. ಅಲ್ಲಿ ಕ್ಲಿಕ್ ಮಾಡಿ ನೆಕ್ಸ್ಟ್ ಎಕ್ಸ್ಪೈರಿ ಬೇಕಿದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಈ ಆಪ್ಷನ್ ಚೈನ್ ಅಲ್ಲಿ ನಿಫ್ಟಿ ಈಗ ಯಾವ ಬೆಲೆಗೆ ಟ್ರೇಡ್ ಆಗ್ತಾ ಇದೆ, ಈ ವ್ಯಾಲ್ಯೂ ಸ್ಪಾಟ್ ಪ್ರೈಸ್ ಆಗಿರುತ್ತೆ. ಅದನ್ನ ಬಿಟ್ಟು ಮೇಲೆ ಹಾಗೆ ಕೆಳಗಡೆ ಕಾಣಿಸ್ತಾ ಇರೋ ಈ ಎಲ್ಲ ಪ್ರೈಸಸ್ಗಳು ಸ್ಟ್ರೈಕ್ ಪ್ರೈಸ್ ಆಗಿರುತ್ತೆ. ಆಪ್ಷನ್ ಚೈನ್ ನ ರೈಟ್ ಸೈಡ್ ಪುಟ್ ಆಪ್ಷನ್ಸ್ ಇರುತ್ತೆ, ಲೆಫ್ಟ್ ಸೈಡ್ ಅಲ್ಲಿ ಕಾಲ್ ಆಪ್ಷನ್ಸ್ ಇರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಪುಟ್ ಆಪ್ಷನ್ ಅಲ್ಲಿ ಸ್ಪಾಟ್ ಪ್ರೈಸ್ಗೆ ನಿಯರ್ ಆಗಿರೋ ಈ strike price A T M ಆಗಿರುತ್ತೆ. ಅದರ ಕೆಳಗಡೆ ಕಾಣಿಸ್ತಾ ಇರೋ ಎಲ್ಲ ಸ್ಟ್ರೈಕ್ ಪ್ರೈಸಸ್ಗಳು ಇನ್ the money ಆಗಿರುತ್ತೆ. ಹಾಗೆ ಇದರ ಮೇಲ್ಗಡೆ ಕಾಣಿಸ್ತಾ ಇರೋ ಎಲ್ಲ ಸ್ಟ್ರೈಕ್ ಪ್ರೈಸಸ್ಗಳು ಒ ಟಿ ಎಂ ಅಂದ್ರೆ ಔಟ್ ಆಫ್ the money ಆಗಿರುತ್ತೆ. ಅದೇ ಲೆಫ್ಟ್ ಸೈಡ್ ಅಲ್ಲಿ ಇರೋ ಕಾಲ್ ಆಪ್ಷನ್ಸ್ ಅಲ್ಲಿ ಸ್ಪಾಟ್ ಪ್ರೈಸ್ಗೆ nearest strike price A T M ಆಗಿರುತ್ತೆ. ಅದರ ಮೇಲ್ಗಡೆ ಕಾಣಿಸ್ತಾ ಇರೋ ಸ್ಟ್ರೈಕ್ ಪ್ರೈಸಸ್ಗಳು ಇನ್ the money ಆಗಿರುತ್ತೆ. ಕೆಳಗಡೆ ಕಾಣಿಸ್ತಾ ಇರೋ ಸ್ಟ್ರೈಕ್ ಪ್ರೈಸಸ್ಗಳು ಒ ಟಿ ಎಂ ಅಂದ್ರೆ ಔಟ್ ಆಫ್ the money ಆಗಿರುತ್ತೆ. ಇದಿಷ್ಟು ನಿಮಗೆ ಬೇಸಿಕ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನು ಈ ಆಪ್ಷನ್ ಚೈನ್ ನೋಡಿಕೊಂಡು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹೇಗೆ ಡ್ರಾ ಮಾಡೋದು ಅಂತ ನೋಡೋದಿದ್ರೆ, ಅದಕ್ಕೂ ಮೊದಲು ನಿಮಗೆ ಇಲ್ಲಿ ಕಾಣಿಸ್ತಾ ಇರೋ ಓ ಐ ಅಂದ್ರೆ open intrest ಅಂದ್ರೆ ಏನು ಅಂತ ಗೊತ್ತಿರಬೇಕು. open intrest ಅಂದ್ರೆ ಎಷ್ಟು ನಂಬರ್ ಆಫ್ ಆಪ್ಷನ್ ಕಾಂಟ್ರಾಕ್ಟ್ಗಳು ಕ್ರಿಯೇಟ್ ಆಗಿದೆ ಆದರೆ ಕ್ಲೋಸ್ ಆಗಿಲ್ಲ ಅಂತ ಅರ್ಥ. ಫಾರ್ ಸಿಂಪಲ್ ಎಕ್ಸಾಂಪಲ್, ನಾನು ಕಾಲ್ ಬೈಯರ್, ನನ್ನ ಪ್ರಕಾರ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ, ನೀವು ಕಾಲ್ ಸೆಲ್ಲರ್, ನಿಮ್ಮ ಪ್ರಕಾರ ಮಾರ್ಕೆಟ್ ಡೌನ್ ಆಗುತ್ತೆ ಅಂತ. ನಾನು ಕಾಲ್ ಆಪ್ಷನ್ ಬೈ ಮಾಡಿರ್ತೀನಿ, ನೀವು ಕಾಲ್ ಆಪ್ಷನ್ ಸೆಲ್ ಮಾಡಿರ್ತೀರಾ. ಇಲ್ಲಿ ಒಂದು ಆಪ್ಷನ್ ಕ್ರಿಯೇಟ್ ಆಗಿದೆ ಅಷ್ಟೇ, ಆದರೆ ಕ್ಲೋಸ್ ಅಥವಾ ಸೆಟಲ್ ಆಗಿಲ್ಲ. ಹಾಗಾಗಿ ನಾವು ಇಲ್ಲಿ open intrest ಒಂದು ಅಂತ ಕನ್ಸಿಡರ್ ಮಾಡ್ತೀವಿ.
ಅಂದ್ರೆ ಇಲ್ಲಿ ಆಪ್ಷನ್ ಬೈಯರ್ ಕೂಡ ಇದ್ದಾರೆ, ಆಪ್ಷನ್ ಸೆಲ್ಲರ್ ಕೂಡ ಇದ್ದಾರೆ, ಆದ್ರೆ ಈ ಆಪ್ಷನ್ ಇನ್ನೂ ಸೆಟಲ್ ಆಗಿಲ್ಲ ಅಂತ. ನೆಕ್ಸ್ಟ್, ಯಾವಾಗ ನಾವು ನಮ್ಮ ಪೊಸಿಷನ್ನ ಎಕ್ಸಿಟ್ ಆಗ್ತೀವೋ, ಅಂದ್ರೆ ಕಾಲ್ ಬೈ ಮಾಡಿರೋ ನಾನು ಸೆಲ್ ಮಾಡಿ ಪೊಸಿಷನ್ ನಿಂದ ಎಕ್ಸಿಟ್ ಆಗ್ತೀನಿ. ಹಾಗೆ ಮೊದಲೇ ಕಾಲ್ ಸೆಲ್ ಮಾಡಿರೋ ನೀವು ಕಾಲ್ ಬೈ ಮಾಡಿ ಪೊಸಿಷನ್ ನಿಂದ ಎಕ್ಸಿಟ್ ಆಗ್ತೀರಾ. ಅಲ್ಲಿಗೆ open intrest ಮತ್ತೆ ಝೀರೋ ಆಯ್ತು, ಅಂದ್ರೆ ಆ ಕಾಂಟ್ರಾಕ್ಟ್ ಕ್ಲೋಸ್ ಆಗಿದೆ ಅಂತ. ಹೀಗೆ ಎಲ್ಲಿ ಬೈಯರ್ಸ್ ಹಾಗೂ ಸೆಲ್ಲರ್ಸ್ ಜಾಸ್ತಿ ಇರ್ತಾರೋ ಅಲ್ಲಿ open intrest ಜಾಸ್ತಿ ಇರುತ್ತೆ. ಈ ಸಿಂಪಲ್ ಆಪ್ಷನ್ ಚೈನ್ ಅಲ್ಲಿ ನೀವು ಓ I check ಮಾಡಿದ್ರೆ ಕಾಲ್ ಸೈಡ್ ಅಲ್ಲಿ ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಜಾಸ್ತಿ open intrest ಇದೆಯೋ ಅದನ್ನ ರೆಸಿಸ್ಟೆನ್ಸ್ ರೀತಿ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಇಲ್ಲಿ ನೋಡೋದಿದ್ರೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರರಲ್ಲಿ open intrest ಜಾಸ್ತಿ ಇದೆ, ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರಿಗಿಂತ ಮೇಲೆ ಹೋಗೋ ಚಾನ್ಸಸ್ ಕಡಿಮೆ ಇದೆ ಅಂತ. ಅದೇ ರೀತಿ ಪುಟ್ ಸೈಡ್ ಅಲ್ಲಿ ಓ ಐ ಎಲ್ಲಿ ಜಾಸ್ತಿ ಇದೆ ಅಂದ್ರೆ ಅದನ್ನ ಸಪೋರ್ಟ್ ರೀತಿ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರರಲ್ಲಿ open intrest ಜಾಸ್ತಿ ಇದೆ, ಆರ್ನೂರಕ್ಕಿಂತ ಕೆಳಗೆ ಬೀಳೋ ಸಾಧ್ಯತೆ ಕಡಿಮೆ ಇದೆ ಅಂತ. ಸಾಮಾನ್ಯವಾಗಿ ಕರೆಂಟ್ ಮಾರ್ಕೆಟ್ ಪ್ರೈಸ್ ಅಂದ್ರೆ ಸ್ಪಾಟ್ ಪ್ರೈಸ್ ನ ಮೇಲ್ಗಡೆಯ ಐದು ಹಾಗೂ ಕೆಳಗಡೆಯ ಐದು ಸ್ಟ್ರೈಕ್ ಪ್ರೈಸ್ ಗಳನ್ನ ಕನ್ಸಿಡರ್ ಮಾಡಿ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾರೆ. ಇನ್ನು ನೀವು ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ಡೀಟೇಲ್ಡ್ ಆಪ್ಷನ್ ಚೈನ್ ನೋಡ್ತೀರಾ ಅನ್ನೋದಾದ್ರೆ ಈ open intrest ಕಾಲಮ್ ಪಕ್ಕದಲ್ಲಿ ಚೇಂಜ್ ಇನ್ open intrest ಅನ್ನೋ ಆಪ್ಷನ್ ಇದೆ. ಎಟ್ ಪ್ರೆಸೆಂಟ್ ಯಾವ ಸ್ಟ್ರೈಕ್ ಪ್ರೈಸ್ ನಲ್ಲಿ ಹೆಚ್ಚು open intrest ಚೇಂಜಸ್ ಆಗ್ತಾ ಇದೆ ಅಂತ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಕೆಲವೊಂದು ಇಂಟ್ರಾಡೇ ಟ್ರೇಡರ್ಸ್ಗಳು ಈ ಚೇಂಜ್ ಇನ್ ಓ I ಆಧಾರದ ಮೇಲೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡ್ಕೋತಾರೆ. ಇನ್ನು ಇದನ್ನ ಹೀಗೆ ಲಾಸ್ಟ್ ವರೆಗೂ ಸ್ಕ್ರೋಲ್ ಮಾಡಿದ್ರೆ ಕಾಲ್ಸ್ ಹಾಗೂ ಪುಟ್ ಸೈಡ್ ನ ಟೋಟಲ್ open intrest ಅಂದ್ರೆ ಟೋಟಲ್ ಓ ಐ ಇಲ್ಲಿ ಸಿಗುತ್ತೆ. ಇದನ್ನ ಯೂಸ್ ಮಾಡಿಕೊಂಡು ಒಂದು ರೇಷಿಯೋನ ಫೈಂಡ್ ಔಟ್ ಮಾಡ್ತಾರೆ. ಅದೇ PCR ಅಂದ್ರೆ put call ratio. Total puts O I divided by total calls O I ಮಾಡಿದ್ರೆ ನಮಗೆ put call ratio ಸಿಗುತ್ತೆ. ಇಲ್ಲಿ total put ratio seventeen divided by total call ratio twenty four ಅಂದ್ರೆ P C R zero point seven zero ಆಗಿರುತ್ತೆ. ಒಂದು ವೇಳೆ ಪಿ ಸಿ ಆರ್ ರೇಂಜ್ ಒಂದು ಅಥವಾ ಒಂದು ಪಾಯಿಂಟ್ ಒಂದಕ್ಕಿಂತ ಜಾಸ್ತಿ ಇದ್ರೆ ಮಾರ್ಕೆಟ್ ಬುಲ್ಲಿಶ್ ಇರುತ್ತೆ. P C R zero point nine ಇಂದ ಒನ್ ಪಾಯಿಂಟ್ ಒನ್ ಈ ರೇಂಜ್ ಅಲ್ಲಿ ಇದ್ರೆ ಮಾರ್ಕೆಟ್ ಸೈಡ್ ವೇಸ್ ಇರುತ್ತೆ. P C R zero point ನೈನ್ಗಿಂತ ಕಡಿಮೆ ಇದ್ರೆ ಮಾರ್ಕೆಟ್ ಬೇರಿಶ್ ಇರುತ್ತೆ. ಅದೇ P C R one point ತ್ರೀಗಿಂತ ಜಾಸ್ತಿ ಇದ್ರೆ ಅದನ್ನ ಸ್ಟ್ರಾಂಗ್ ಬುಲ್ಲಿಶ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಅದೇ P C R zero point ಏಟ್ಗಿಂತ ಕಡಿಮೆ ಇದ್ರೆ ಸ್ಟ್ರಾಂಗ್ ಬೇರಿಶ್ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಇದರ next level P C R one point five ಅಥವಾ ಒನ್ ಪಾಯಿಂಟ್ ಸಿಕ್ಸ್ಗಿಂತ ಜಾಸ್ತಿ ಮೇಲೆ ಹೋದ್ರೆ ಟ್ರೆಂಡ್ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಹಾಗೆ P C R zero point ಸೆವೆನ್ಗಿಂತ ಕೆಳಗಡೆ ಬಂದ್ರೆ ಟ್ರೆಂಡ್ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಇನ್ನು ಈ PCR ನ ಬೇರೆ ಬೇರೆ ರೀತಿಯಾಗಿ ಕೂಡ ಫೈಂಡ್ ಔಟ್ ಮಾಡ್ತಾರೆ. ಆಪ್ಷನ್ ಚೈನ್ ನಲ್ಲಿ ಇರೋ ವಾಲ್ಯೂಮ್ ನ ಕನ್ಸಿಡರ್ ಮಾಡಿ ಕೂಡ PCR ಕ್ಯಾಲ್ಕುಲೇಟ್ ಮಾಡ್ತಾರೆ. ಹಾಗೆ ಮಾರ್ಕೆಟ್ ಇವಾಗ ಎಲ್ಲಿ ನಡೀತಿದೆ ಅದರ ಆಧಾರದ ಮೇಲೆ A T M strike price ನ ಕನ್ಸಿಡರ್ ಮಾಡಿ ಕಾಲ್ ಸೈಡ್ ನಲ್ಲಿ ನಾಲ್ಕರಿಂದ ಐದು O T M open interest, ಹಾಗೆ ಪುಟ್ ಸೈಡ್ ಅಲ್ಲಿ ನಾಲ್ಕರಿಂದ ಐದು ಒ ಟಿ ಎಂ ನ open intrest ಕನ್ಸಿಡರ್ ಮಾಡಿ ಕೂಡ ಪುಟ್ ಕಾಲ್ ರೇಷಿಯೋನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇ ರೀತಿ ಅವತ್ತಿನ ದಿನಕ್ಕೆ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಕನ್ಸಿಡರ್ ಮಾಡಿ ಕ್ಯಾಲ್ಕುಲೇಟ್ ಮಾಡೋದಿದ್ರೆ ಕಾಲ್ ಅಂಡ್ ಪುಟ್ ಸೈಡ್ ಅಲ್ಲಿ A T M strike price ನ ಮೇಲೆ ಐದು ಹಾಗೆ ಕೆಳಗಡೆ ಐದು ಸ್ಟ್ರೈಕ್ ಪ್ರೈಸ್ ನ ಚೇಂಜ್ ಇನ್ ಓ ನ ಕನ್ಸಿಡರ್ ಮಾಡಿ ಕೂಡ ಪುಟ್ ಕಾಲ್ ರೇಷಿಯೋನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಈ PCR ಬಗ್ಗೆ ಡೀಟೇಲ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡೋಕೆ ಟ್ರೈ ಮಾಡ್ತೀನಿ. ನಿಮಗೆ ಆಪ್ಷನ್ ಚೈನ್ ಬಗ್ಗೆ ಒಂದು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.